2024ರ ಸಾಲಿನಲ್ಲಿ SSLC ವಿದ್ಯಾರ್ಥಿಗಳ ಬಗ್ಗೆ JK news ಚಾನೆಲ್ದವರು ಪ್ರತಿಯೊಂದು ಸ್ಕೂಲಿಗೆ ಹೋಗಿ ಅಲ್ಲಿರುವಂಥ ಶಿಕ್ಷಣದ ಬಗ್ಗೆ ಎಲ್ಲರ ಗಮನಕ್ಕೂ ತರೋದು ನೋಡಿದ್ರೆ ಭಾಳ ಸಂತೋಷ ಅನ್ನಿಸ್ತಾ ಇದೆ. ಮೊಟ್ಟ ಮೊದಲು JK ನ್ಯೂಸ್ಗೆ ಹೃತ್ಪೂರ್ವಕ ಅಭಿನಂದನೆ ಹಾಗೂ ಆಶೀರ್ವಾದ.
SSLC ವಿದ್ಯಾರ್ಥಿಗಳಿಗೆ ಷ.ಭ್ರ ರೇಣುಕಾ ವೀರ ಗಂಗಾಧರ ಶಿವಾಚಾರ್ಯರಿಂದ ಶುಭ ಹಾರೈಕೆ. ಹುಮ್ನಾಬಾದ್ ತಾಲೂಕು ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದು ಅತ್ಯಂತ ಸಂತೋಷ ತಂದಿತು. ಈ ಬಾರಿ ಇನ್ನಷ್ಟು ಎತ್ತರಕ್ಕೆ ಹೋಗಲಿ, ಕಲ್ಯಾಣ ಕರ್ನಾಟಕಕ್ಕೆ ಪ್ರಥಮ ಸ್ಥಾನ ಪಡೆಯಲಿ ಎಂದು ಶುಭ ಹಾರೈಸಿದರು. ಈ ಬಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಉತ್ತಮ ರೀತಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಪ್ರತಿಯೊಂದು ಗ್ರಾಮ ಹಳ್ಳಿಗಳಿಗೆ ಅವರು ಭೇಟಿ ನೀಡುತ್ತಿದ್ದಾರೆ. ಬಿಇಒ ಹಾಗೂ ಇಒ ಅವರಿಗೆ ನನ್ನ ಅಭಿನಂದನೆಗಳು ಎಂದು ಹೇಳುತ್ತಾ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. JK news Kannada, Humnabad. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
ವೀಕ್ಷಕರೇ ನಮಸ್ಕಾರ. ನಾವಿವತ್ತಿನ ಹುಮ್ನಾಬಾದ್ ತಾಲೂಕಿನಲ್ಲಿ ಏನಪ್ಪ ಅಂದರೆ ಹುಮ್ನಾಬಾದ್ ತಾಲೂಕಿನಲ್ಲಿದ್ದೀವಿ. ಇನ್ನೇನು ಕೆಲವೇ ದಿನಗಳಲ್ಲಿ ಏನಿದೆ SSLC ಮಕ್ಕಳಿಗೆ ಪರೀಕ್ಷೆಗಳಿದೆ. ಬನ್ನಿ ಹಾಗಾದರೆ ಆ ಪರೀಕ್ಷೆಯನ್ನು ಕುರಿತಾಗಿ ಷ.ಭ್ರ ರೇಣುಕಾ ವೀರ ಗಂಗಾಧರ ಶಿವಾಚಾರ್ಯರು ಅಪ್ಪಾಜಿಯವರು ನಮ್ಮ ಜೊತೆ ಇದ್ದಾರೆ. ಏನು ಹೇಳ್ತಾರೆ ಆ ಮಕ್ಕಳಿಗೆ ಅನ್ನೋದನ್ನು ಕೇಳೋಣ. ಸರ್ ನಮಸ್ಕಾರ.
ಮೊಟ್ಟ ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಭಾಳ ಸಂತೋಷ ಅನ್ನಿಸ್ತಾ ಇದೆ. 2024ರ ಸಾಲಿನಲ್ಲಿ SSLC ವಿದ್ಯಾರ್ಥಿಗಳ ಬಗ್ಗೆ JK news ಚಾನೆಲ್ದವರು ಪ್ರತಿಯೊಂದು ಸ್ಕೂಲಿಗೆ ಹೋಗಿ ಅಲ್ಲಿರುವಂಥ ಶಿಕ್ಷಣದ ಬಗ್ಗೆ ಎಲ್ಲರ ಗಮನಕ್ಕೂ ತರೋದು ನೋಡಿದ್ರೆ ಭಾಳ ಸಂತೋಷ ಅನ್ನಿಸ್ತಾ ಇದೆ. ಮೊಟ್ಟ ಮೊದಲು JK ನ್ಯೂಸ್ಗೆ ಹೃತ್ಪೂರ್ವಕ ಅಭಿನಂದನೆ ಹಾಗೂ ಆಶೀರ್ವಾದ. ಈಗಾಗಲೇ ಕಳೆದ 2023 ಹಾಗೂ 24ರ ಸಾಲಿನಲ್ಲಿ SSLC result Humnabad ತಾಲೂಕಿನಲ್ಲಿ ಬೀದರ್ ಜಿಲ್ಲೆಯಲ್ಲಿ ನಂಬರ್ 1 ಸ್ಥಾನದಲ್ಲಿ ಬಂದಿದ್ದು ನಮ್ಮೆಲ್ಲರಿಗೊಂದು ಸಂತೋಷ ತಂದಿದೆ. ನಿನ್ನೆ ಕಳೆದ 4 ದಿವಸಗಳ ಹಿಂದೆ ಈಗ ಸ್ಥಳೀಯ BO ಆಗಿರುವಂಥ ವೆಂಕಟೇಶ್ ಅವರು ಶಿಕ್ಷಣ ಸಂಸ್ಥೆಗೆ ಭೇಟಿ ಕೊಟ್ಟಿದ್ದರು. ಶಿಕ್ಷಣ ಸಂಸ್ಥೆಗೆ ಭೇಟಿ ಕೊಟ್ಟುವುದಲ್ಲದೆ ಮಕ್ಕಳಿಗೆ ಪಠ್ಯಪುಸ್ತಕ ಜೊತೆಗೆ ಯಾವ ರೀತಿ ಪರೀಕ್ಷೆ ಬರೆಯುವುದು, ಯಾವ ರೀತಿ ತಮ್ಮ ಮನೋಬಲ ಹೆಚ್ಚಿಸುವುದೆಂಬುದು ವಿವರವಾಗಿ ಮಕ್ಕಳಿಗೆ ತಿಳಿಸಿದ್ದು ನಮಗೆ ಭಾಳ ಸಂತೋಷ ಅನ್ನಿಸ್ತಾ ಇದೆ. ನಾನು BO ಅವರಿಗೆ ಹಾಗೂ EO ಅವರಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಕಳೆದ 200 ದಿನಗಳಿಂದ ನಿರಂತರವಾಗಿ SSLC ವಿದ್ಯಾರ್ಥಿಗಳಿಗೆ ಗಮನ ಕೊಟ್ಟು ತಾಲೂಕಿನ ಮಟ್ಟದಲ್ಲಿ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಪ್ರತಿಯೊಂದು ಗ್ರಾಮಕ್ಕೂ ಹೋಗಿ ಮಕ್ಕಳ ಒಂದು ಕೊರತೆ ಶಿಕ್ಷಣದ ಬಗ್ಗೆ ಎತ್ತಿ ಹಿಡಿಯುವುದರ ಮೂಲಕ ಸಮಾಜವ ತಿದ್ದುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಾನು BO ಅವರದ್ದು ನೋಡ್ತಾ ಇದ್ವಿ, ಬಹಳ ಕ್ರಿಯಾಶೀಲಕವಾದಂಥ ಬದುಕನ್ನು ಕಟ್ಟಿಕೊಂಡು ಮಕ್ಕಳಿಗೆ ಶೈಕ್ಷಣಿಕದ ಬಗ್ಗೆ ಗಮನ ಹರಿಸಿದ್ದು ನಮಗೆ ಸಂತೋಷ ತಂದಿದೆ. 2024ರಲ್ಲಿ ಹುಮನಾಬಾದ್ ತಾಲೂಕಿನಲ್ಲಿ ಯಾವುದೇ ಸ್ಕೂಲಲ್ಲಿ ನನ್ನ ಒಂದೇ ಆಸೆ ಏನಿದೆ ಅಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಹುಮ್ನಾಬಾದ್ ಹೆಸರು ಬರಬೇಕಂತೇಳಿ ಒಂದೇ ಅಭಿಲಾಷೆ ಇದೆ. ಎಲ್ಲ ಮಕ್ಕಳು ನಮ್ಮ ಮಕ್ಕಳ, ನನ್ನ ಇನ್ಸ್ಟಿಟ್ಯೂಟು ಅವ್ರ ಇನ್ಸ್ಟಿಟ್ಯೂಟು ಬೇರೆ ಬಾಂಧವ್ಯ ಇಲ್ಲದೆ ಎಲ್ಲರ ಮಕ್ಕಳ ಭವಿಷ್ಯ ಉಜ್ವಲವಾಗಬೇಕು. ಹೈದ್ರಾಬಾದ್ ಕರ್ನಾಟಕ ಗಡಿಭಾಗದಲ್ಲಿ ಈಗಾಗಲೇ ನೋಡ್ತಾ ಇದ್ದೀವಿ, ಶಿಕ್ಷಣದ ಬಗ್ಗೆ ಭಾಳ ಕುಂದುಕೊರತೆ ಕಾಣ್ತಾ ಇದೆ. 2024ರ ಭವಿಷ್ಯ SSLC ಭವಿಷ್ಯ ಹುಮ್ನಾಬಾದ್ ತಾಲೂಕು ನಂಬರ್ 1 ಸ್ಥಾನದಲ್ಲಿ ಬರಬೇಕಂತೇಳಿ ನಮ್ಮದು ಕೂಡ ಆಸೆ ಆಗಿದೆ. ಅದರ ಮಟ್ಟಿಗೆ ಹುಮ್ನಾಬಾದ್ ತಾಲೂಕಿನ ಇರುವಂಥ ಎಲ್ಲ ಶಿಕ್ಷಕ ಹಾಗೂ ಶಿಕ್ಷಕ ವರ್ಗದವರು, ಏಡೆಡ್ ಹಾಗೂ ನಾನ್ ಏಡೆಡ್ ವರ್ಗದವರು ಎಲ್ಲರೂ ಕೂಡ ಭಾಳ ಕ್ರಿಯಾಶೀಲಕವಾದಂಥ ಮಕ್ಕಳಿಗೆ ಪಠ್ಯಪುಸ್ತಕ ಜ್ಞಾನವನ್ನು ಕೊಟ್ಟಿದ್ದಾರೆ. ನನಗೂ ಕೂಡ ಭಾಳ ಸಂತೋಷ ಅನ್ನಿಸ್ತಿದೆ. ಯಾಕೆಂದ್ರೆ ಗಮನಕ್ಕೆ ತರಬೇಕಂದ್ರೆ ಪದೇ ಪದೇ ಹೇಳೋ ಮಾತೇನೆಂದ್ರೆ, BO ಅವ್ರಿಗೆ ನೋಡ್ತಾ ಇದ್ದೀವಿ, ಸಾಕಷ್ಟು ವಿಷಯಗಳ ಬಗ್ಗೆ ನಾವು ಕುರಿತು ಮಾತನಾಡಿದಾಗ BO ಹಾಗೂ EO ಅವರು ಭಾಳ ಮಕ್ಕಳಿಗೆ ಚಟುವಟಿಕೆ ಬಗ್ಗೆ ಹಾಗೂ ಶಿಕ್ಷಣದ ಬಗ್ಗೆ ಭಾಳ ಒಲವು ಕೊಟ್ಟು ನೋಡ್ತಾ ಇದ್ದರೆ ಭಾಳ ಸಂತೋಷ ಅನ್ನಿಸ್ತಾ ಇದೆ. ನಮ್ಮದು ಹುಮ್ನಾಬಾದ್ ತಾಲೂಕೊಂದು ಸುದೈವ ಅನ್ನಿಸ್ತೀವಿ, ಯಾಕಂದರೆ ಇಂಥ ಒಂದು BO ಸಿಕ್ಕಿದ್ದು ನಮ್ಮೆಲ್ಲ ಒಂದು ಸಂತೋಷ ಅನ್ನಿಸ್ತಾ ಇದೆ. ಇಲ್ಲಿರುವಂಥ ಎಲ್ಲ ಮಕ್ಕಳಿಗೆ ಕೊನೆಯ ಒಂದು ಆಶೀರ್ವಾದ ಏನೇ ಹೇಳಕ್ಕೆ ಬಯಸ್ತೀವಿ ಅಂದರೆ, ಇಷ್ಟಪಟ್ಟಾದ ಓದಿರಿ, ಕಷ್ಟಪಟ್ಟಾದಂಥ ರಿಸಲ್ಟ್ ತೆಗೀರಿ. ಹುಮ್ನಾಬಾದ್ ತಾಲೂಕಿನ ಮಟ್ಟದಲ್ಲಿ ಪ್ರತಿದಿನ ಬಿಡದೆ ಚಾಚು ತಪ್ಪದೆ BO ಅವರು ಪ್ರತಿದಿನ ನಮಗೆ ಯಾವ ರೀತಿ ಕೊಡ್ತಾ ಇದ್ದಾರೆ ಅಂದ್ರೆ, ಈ ರೀತಿ ಸಲಹೆ ಸೂಚನೆಗಳು, ಮಕ್ಕಳು ಯಾವ ರೀತಿ ಓದಬೇಕು, ಮಕ್ಕಳು ಯಾವ ರೀತಿ ಪಠ್ಯಪುಸ್ತಕದಲ್ಲಿ ಅಂಕ ತೆಗೆದುಕೊಳ್ಬೇಕಂದ್ರೆ ಪ್ರತಿದಿನವೂ ಕೂಡ ಕೊಡ್ತಾ ಇದ್ದಿದ್ದು ನೋಡಿದ್ರೆ ಭಾಳ ಸಂತೋಷ ಅನ್ನಿಸ್ತಾ ಇದೆ. ನಾನು ಮತ್ತೊಮ್ಮೆ ಮಗದೊಮ್ಮೆ BO ಅವರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಹುಮ್ನಾಬಾದ್ ತಾಲೂಕಿನ ಎಲ್ಲ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ. ಹುಮ್ನಾಬಾದ್ ನಗರದಲ್ಲಿ 2024ರ SSLC ಭವಿಷ್ಯ ಕೂಡ ಬಹಳ ಉತ್ತುಂಗ ಶಿಖರಕ್ಕೆ ಏರಲಿ ಎಂಬ ಮಾತನ್ನು ಹೇಳೋದ್ರ ಮೂಲಕ ಎಲ್ಲರಿಗೂ ಕೂಡ ಮಂಗಲ ಆಶೀರ್ವಾದವನ್ನು ಬಯಸ್ತೇವೆ. ಶುಭ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.